Hi friends, welcome to my mini vlog. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ, ಅಂದರೆ ನಿನ್ನೆ ವ್ಲಾಗ್ ಆಗಿರುತ್ತೆ. ನಮ್ಮದು ಆ್ಯನಿವರ್ಸರಿ ಇತ್ತು ಅಂತ ನಾನು ಮತ್ತು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಈ ಸ್ಟ್ಯಾಚು ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಇದನ್ನು ಶೃಂಗಗಿರಿ ಷಣ್ಮುಖ ದೇವಸ್ಥಾನ ಅಂತಲೂ ಕರೀತಾರೆ, ಹಾಗೆ ಆರುಮುಖ ದೇವಸ್ಥಾನ ಅಂತಲೂ ಕರೀತಾರೆ. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಇಲ್ಲಿ ಪಂಚಮುಖಿ ಗಣೇಶನ ದರ್ಶನ ಆಗುತ್ತೆ. ಗಣೇಶನ ದರ್ಶನ ಮಾಡ್ಕೊಂಡೇ ನಾವು ಮುಂದಕ್ಕೆ ಹೋಗೋದಕ್ಕಾಗೋದು. ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲೇ ಇರೋದ್ರಿಂದ ಗಣೇಶನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಹಾಗೆ ನೆಕ್ಸ್ಟ್ ನಾವು ಹೋಗಿದ್ದೇನೆ ಈ ದೇವಸ್ಥಾನಕ್ಕೆ. ಇದು ಏನೋ ಗುಹೆ ಥರ ಇದೆಯಲ್ಲ ಅಂತ ನಾವು ಅಂದ್ಕೊಂಡ್ವಿ, ಆದರೆ ಒಳಗಡೆ ಹೋದಾಗಲೇ ಗೊತ್ತಾಗಿದ್ದು ಅಲ್ಲಿ ಪುಟ್ಟ ಪುಟ್ಟ ದೇವಸ್ಥಾನ ಇದೆ ಒಳಗಡೆ ಅಂತ. ಅಂದರೆ ದೇವಸ್ಥಾನ ನೋಡೋದಕ್ಕೆ ಸ್ವಲ್ಪ ಪ್ರಶಾಂತವಾಗಿ ಇರ್ಬೋದು. ಅಂದರೆ ಯಾವುದೇ ಸೌಂಡ್ ಇಲ್ಲ, ಏನಿಲ್ಲ, ಸ್ವಲ್ಪ ಆಮೇಲೆ ಗಲೀಜಿಲ್ಲ, ಏನಿಲ್ಲ, ಆರಾಮಾಗಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ದೇವಸ್ಥಾನನ. ನೋಡ್ಬೋದು ನೀವೇ. ಪುಟ್ಟ ಪುಟ್ಟ ದೇವಸ್ಥಾನ ಇರೋದು ಒಳಗಡೆ, ತುಂಬ ದೊಡ್ಡದಾಗಿ ಏನಿಲ್ಲ, ಅದೇ ಚೆನ್ನಾಗಿದೆ. ದೇವ್ರುಗಳನ್ನ ನೀಟಾಗಿ ರೆಡಿ ಮಾಡಿದ್ದಾರೆ. ಅಂದರೆ ಜಾಸ್ತಿ ಓವರಾಗಿ ಮಾಡಬೇಕು ಅಂತ ಹೂವೆಲ್ಲ ಅದು ಇದೆಲ್ಲ ಹಾಕಿ ಆ ಥರ ಎಲ್ಲ ಮಾಡಿಲ್ಲ. ನೋಡೋದಕ್ಕೆ ದೇವರು ಚೆನ್ನಾಗಿ ಕಾಣಬೇಕು, ಹಾಗೆಯೇ ನೀಟಾಗಿರಬೇಕು ಅನ್ನೋ ಥರ ಇಟ್ಟಿದ್ದಾರೆ ನೋಡಿ. ಗಾಳಿ ಬೆಳಕು ಎಲ್ಲ ನೀಟಾಗಿ ಒಳಗಡೆ ಬರುತ್ತೆ. ನೋಡೋದಕ್ಕೆ ಸ್ವಲ್ಪ ಗುಹೆ ಥರನೇ ಇದೆ, ಒಳಗಡೆ ಹೋದ್ರೇ ಗೊತ್ತಾಗೋದು ದೇವಸ್ಥಾನ ಹೇಗಿದೆ ಅಂತ. ಅಲ್ಲಿನ ದೇವಸ್ಥಾನ ಎಲ್ಲ ಮಾಡಿಕೊಂಡು ಈಚೆ ಬಂದ್ವಿ ನಾವು. ನಂತರ ಅಲ್ಲಿಗೆ ಹೋದಾಗ ಬೇಕಾದ್ರೆ ನೋಡಿ ಸ್ಟಾರ್ಟಿಂಗಲ್ಲೇ ಒಂದು ತ್ರಿಶೂಲ ಕಾಣುತ್ತೆ, ದೊಡ್ಡ ತ್ರಿಶೂಲ ನೋಡ್ಬೋದು. ಈ ದೇವಸ್ಥಾನ ಆಲ್ಮೋಸ್ಟು ಹುತ್ತ ಟೈಪಲ್ಲೇ ಮಾಡಿದ್ದಾರೆ. ನೋಡಿದ್ರೆ ನಾವು ಹುತ್ತದೊಳಗಡೆ ಇದೀವ ಅನ್ನೋ ಥರ ಫೀಲ್ ಬರುತ್ತೆ. ಇವಾಗ ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ ನೀವೇ ಎಷ್ಟು ನೀಟಾಗಿದೆ ಅಂತ. ಅಲ್ಲಿ ಹುತ್ತದೆಲ್ಲ ಒಳಗಡೆ ಎಲ್ಲ ನೋಡಿಕೊಂಡು ನಾವು ಹೋಗಿದ್ದೇನೆ ಮುಂದೆ ಹೋಗೋಣ ಅಂತ. ಅಲ್ಲೊಂದು ಪುಟ್ಟ ಗಣೇಶನ ದೇವಸ್ಥಾನ ಇತ್ತು, ಹಾಗೆಯೇ ಅಲ್ಲಿ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ. ಅಲ್ಲಿ ಹೊರಡ್ಬೇಕಾದ್ರೆ ಅಲ್ಲೊಂದು ಲೈನ್ ಇತ್ತು, ಅದು ನೋಡಿ ನನಗೆ ತುಂಬ ಖುಷಿ ಆಯಿತು. ದೇವರಿಗೆ ಪ್ರಿಯವಾದದ್ದು ಹಣವಲ್ಲ ನಿಮ್ಮ ಭಕ್ತಿ ಅಂತ. ನಾನು ಇದನ್ನು ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ. ಹಾಗೆಯೇ ಮೇಯ್ನ್ ದೇವಸ್ಥಾನಕ್ಕೆ ಅಂತ ಹೋದ್ವಿ. ನೋಡಿ ಇವಾಗ ನೋಡ್ತಿರೋದು ನೀವು ಮುಂದ್ಗಡೆಯಿಂದನೂ ಕೂಡ ಮೂರು ಮುಖದ್ದು ಷಣ್ಮುಖ ದರ್ಶನ ಆಗುತ್ತೆ, ಹಾಗೆ ಹಿಂದ್ಗಡೆನೂ ಕೂಡ ಮೂರು ಮುಖದ ದರ್ಶನ, ಅಂದರೆ ಷಣ್ಮುಖ ದೇವ್ರದ್ದು ದರ್ಶನ ಆಗುತ್ತೆ. ಆ ಟೈಪಲ್ಲಿ ಮಾಡಿದ್ದಾರೆ, ನೀವು ನೋಡ್ಬೋದು. ನೋಡಿ ಇದು ಹಿಂದೆಯಿಂದ, ಅದು ಮುಂದೆಯಿಂದ. ಹಾಗೆಯೇ ನೋಡಿ ಈ ಕೆತ್ತನೆ ಕೂಡ ಫುಲ್ ಗರ್ಭಗುಡಿ ಸುತ್ತ ಕೆತ್ತನೆ ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಇದು ಹಿಂದ್ಗಡೆಯಿಂದ ಮೂರು ಮುಖದ ದರ್ಶನ ಆಗೋದು. ಸಂಪೂರ್ಣ ದರ್ಶನ ಮಾಡಬೇಕು ಅಂದರೆ ನೀವು ಮುಂದ್ಗಡೆನೂ ಮೂರು ದ ಮುಖದ್ದು ದರ್ಶನ ಮಾಡಬೇಕು, ಹಿಂದ್ಗಡೆಯಿಂದನೂ ಮಾಡಬೇಕು. ಆವಾಗಲೇ ಅದು ಸಂಪೂರ್ಣ ದರ್ಶನ ಅಂತ ಆಗೋದು. ಇವಾಗ ನೋಡಿ ಕೆತ್ತನೆ ಯಾವ ಯಾವುದೇ ಥರ ಏನೋ ಒಂದು ಸಲ ಎಷ್ಟು ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ಎಷ್ಟು ಅಲ್ಲೇ ನಿಂತ್ಕೊಂಡು ನೋಡಬೇಕು ಒಂದು ಹತ್ತು ನಿಮಿಷ ಫುಲ್ ಆ ಥರ ಮಾಡಿದ್ದಾರೆ. ಅಲ್ಲೆಲ್ಲ ಫುಲ್ ನೀಟಾಗಿ ದರ್ಶನ ಎಲ್ಲ ಮುಗಿದ್ಮೇಲೆ ಒಂದು ಎರಡು ನಿಮಿಷ ದೇವಸ್ಥಾನದ ಒಳಗಡೆ ಕೂತ್ಕೊಳ್ಳೋಣ ಅಂತ ನಾನು ಮತ್ತು ನಮ್ಮ ಯಜಮಾನ್ರು ಕೂತ್ಕೊಂಡು, ಯಾವುದೇ ದೇವ್ರ ದರ್ಶನಕ್ಕೆ ಹೋದಾಗಲೂ ಕೂಡ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಒಂದು ಎರಡು ನಿಮಿಷ ಪ್ರಶಾಂತವಾಗಿ ಕೂತ್ಕೊಂಡ್ರೇ ಅದು ದೇವಸ್ಥಾನಕ್ಕೆ ಹೋಗಿದ್ದೀವಿ ಅನ್ನೋ ಥರ ನಮಗೆ ಫೀಲ್ ಬರೋದು. ನಮಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಹಾಗೆ ಇರುತ್ತೆ. ಹಾಗೆ ಹಿಂದ್ಗಡೆ ಹೋಗಿ ಸ್ಟ್ಯಾಚು ಹತ್ರ ಹೋಗೋಣ ಅಂದರೆ ಮಾಮೂಲಿ ಆರು ಮುಖ ಮುಖ ದೇವ್ರದ್ದು ದರ್ಶನ ಮಾಡೋಣ, ಸ್ಟ್ಯಾಚು ನೋಡೋಣ ಅಂತ ನಾನು ಮತ್ತು ನಮ್ಮ ಯಜಮಾನ್ರು ಹೋದ್ವಿ. ನೋಡಿ, ಅಂದರೆ ಮೇಲದ್ದು ಫುಲ್ ಗೋಪುರ ಎಲ್ಲ ನಂಗೆ ತೆಗಿಯೋದಕ್ಕಾಗಿಲ್ಲ. ಯಾಕಂದರೆ ಈ ಥರ ತೆಗಿಬೇಕು ಅಂತಂದರೆ ಫುಲ್ ಇನ್ ಡೌನಲ್ಲಿ ಹೋಗಿ ಮಾಡಬೇಕು ವೀಡಿಯೋನ. ಇಲ್ಲ ಬರೀ ಮುಖ ಮಾತ್ರ ಕಾಣುತ್ತೆ ಅಂದರೆ ಇಲ್ಲೇ ಮಾಡ್ಕೊಬೋದು. ನೋಡಿ, ನಾನು ಇಲ್ಲೇ ಮಾಡ್ಕೊಂಡಿದ್ದೆ, ನೀವು ನೋಡ್ಬೋದು. ಹಾಗೆಯೇ ಸುತ್ತಮುತ್ತ ವ್ಯೂಸ್ ಕೂಡ ಚೆನ್ನಾಗಿದೆ. ಯಾವುದೇ ಗಲಾಟೆ ಅಂದರೆ ಗಾಡಿ ಎಲ್ಲ ಎಷ್ಟೇ ಓಡಾಡಿದ್ರೂ ಅಲ್ಲಿ ತನಕ ಎಲ್ಲ ಸೌಂಡ್ ಬರಲ್ಲ. ಆರಾಮಾಗಿ ದರ್ಶನ ಮಾಡ್ಬೋದು, ಹಾಗೆಯೇ ಆರಾಮಾಗಿ ಅಲ್ಲಿರ್ಬೋದು. ನೋಡಿ ನೀವೇ ವ್ಯೂಸ್, ಸುತ್ತ ಗಿಡ ಮರಗಳೆಲ್ಲ ನೀಟಾಗಿ ಚೆನ್ನಾಗಿವೆ. ಯಾವುದೇ ಥರ ಗಲಾಟೆ ಗದ್ದಲೆ ಅನ್ನೋ ಥರ ಫೀಲ್ ಬರಲ್ಲ. ಆರಾಮಾಗಿ ದರ್ಶನ ಎಲ್ಲ ಮುಗಿಸ್ಕೋಬೋದು. ನೋಡಿ, ಇವಾಗ ಈ ಥರ ಎಲ್ಲ ಮೆಟ್ಲಿದೆ. ಆದರೆ ಅಲ್ಲಿ ದೇವಸ್ಥಾನದಲ್ಲಿ ಟೈಮಿಂಗ್ಸ್ ಇದೆ. ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೆರಡೂವರೆ ತನಕ ಆವಾಗ ಕ್ಲೋಸ್ ಮಾಡಿಬಿಡ್ತಾರೆ. ಸಂಜೆ ಮತ್ತೆ ನಾಲ್ಕೂವರೆಯಿಂದ ಒಂಬತ್ತು ಗಂಟೆ ಗಂಟ ಇದೆ. ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ. ನಾವೇನು ಮಾಡಿದ್ವಿ, ಹನ್ನೆರಡು ಗಂಟೆಗೆ ಹೋದ್ವಿ. ನಾವು ದರ್ಶನ ಮುಗಿಸಿ ಈಚೆಗೆ ಬರೋಷ್ಟರಲ್ಲೇ ಕ್ಲೋಸ್ ಮಾಡಿದ್ರು. ಒಂದೆರಡು ನಿಮಿಷನೂ ಅಂದರೆ ದೇವಸ್ಥಾನದ ಒಳಗಡೆ ಕೂತಿದ್ದಷ್ಟೇ, ಈಚೆ ಕೂತ್ಕೊಳ್ಳೋದಕ್ಕಾಗಿಲ್ಲ. ನೀವೇನಾದರೂ ಹೋಗಬೇಕು ಅನ್ನೋದಾದರೆ ಬೇಗ ಹೋಗಿ, ಇಲ್ಲಾಂದರೆ ಸಂಜೆ ಮೇಲೆ ಹೋಗಿ. ಲೈಟಿಂಗ್ಸ್ ಎಲ್ಲ ಇರುತ್ತಂತೆ, ಆವಾಗ ಚೆನ್ನಾಗಿರುತ್ತಂತೆ. ನಮಗೆ ಗೊತ್ತಿರಲಿಲ್ಲ, ನಾವು ಫಸ್ಟ್ ಟೈಮ್ ಹೋಗಿದ್ದು. ನೋಡಿ, ಇವಾಗ ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹಂಗೇ ದೇವಸ್ಥಾನದಿಂದ ಈಚೆ ಬಂದ್ವಿ. ದೇವಸ್ಥಾನದ ಆಪೋಸಿಟೇ ಇನ್ನೊಂದು ದೇವಸ್ಥಾನ ಇತ್ತು, ಅದರಲ್ಲಿ ಟೈಮಿಂಗ್ಸ್ ಆಗೋಗಿತ್ತು, ಅದಕ್ಕೆ ನಾವು ಅಲ್ಲಿಗೆ ಹೋಗೋದಕ್ಕಾಗಿಲ್ಲ. ಅಲ್ಲಿ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಕಲ್ಪವೃಕ್ಷ ವೆಜ್ದು ಊಟ ಇತ್ತು. ನೋಡಿ, ಎಷ್ಟು ನೀಟಾಗಿ ಇಟ್ಕೊಂಡಿದ್ರು ಹೋಟ್ಲು ಕೂಡ. ಅಲ್ಲೇ ಅನ್ಲಿಮಿಟೆಡ್ ಊಟ ಇತ್ತು, ಅಂದರೆ ರೈಸ್ ಮಾತ್ರ, ಇನ್ನೇನು ಅಲ್ಲ. ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಮನೆ ಕಡೆ ಹೊರಡೋಣ ಅಂತ ಹೊರಟ್ವಿ. ಮನೆ ಕಡೆಗೆ ಹೊರಟ್ಮೇಲೇ ಸ್ವಲ್ಪ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತು. ಹಾಗೆ ಹೋಗಿ ಐಸ್ ಕ್ರೀಮ್ ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ಬಂದು ಒಂದು ಐದು ಗಂಟೆ ತನಕ ರೆಸ್ಟ್ ಮಾಡೋಣ ಅಂತಂದ್ಬಿಟ್ಟು ಫೋಟೋಸ್ ಗೀಟೋಸ್ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದ್ವಿ. ರೆಸ್ಟ್ ಮಾಡಿಬಿಟ್ಟು ಸಂಜೆ ಅಡುಗೆಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಏನಾದರೂ ಒಂದು ಸ್ವೀಟ್ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡೋಣ ಅಂದ್ಕೊಂಡು ನೋಡಿ, ನಾನು ಸ್ವಲ್ಪ ಕ್ಯಾರೆಟ್ ಹಲ್ವಾ, ಇದ್ಕೆ ಅವರೆ ಸಾಂಬಾರು ಮಾಡಿದ್ದೆ, ರೈಸ್ ಮಾಡಿದ್ದೆ, ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ ಅಷ್ಟೇ. ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಅಡುಗೆ ಎಲ್ಲ ಮುಗಿದ್ಮೇಲೆ ನಮ್ಮ ಯಜಮಾನ್ರು ಹೋಗಿ ಒಂದು ಸಂಜೆ ಒಂದು ಎಂಟು ಗಂಟೆ ಹಿಂಗೆ ಕೇಕ್ ತಂದಿದ್ದರು. ಕೇಕೆಲ್ಲ ಕಟ್ ಮಾಡಿ ಕೇಕೆಲ್ಲ ತಿಂದು ಊಟ ಎಲ್ಲ ಮುಗಿಸಿದ್ವಿ. ನಾವೇನು ಜಾಸ್ತಿ ಯಾವ ಫುಲ್ ಸೆಲೆಬ್ರೇಷನ್ನು ಹಾಗೆ ಸರ್ಪ್ರೈಸ್ ಕೊಡೋದು ಅದೆಲ್ಲ ಏನಿಲ್ಲ. ನಾನು ಮತ್ತು ಅಮ್ಮ ಮತ್ತು ನಮ್ಮ ಯಜಮಾನ್ರು ಅಷ್ಟೇ. ಹಾಗೆ ನಮ್ಮ ಫ್ರೆಂಡ್ ಇದ್ದರು, ಅವ್ರನ್ನ ಮಾತ್ರ ಕರೆದಿದ್ವಿ ಅಷ್ಟೇ. ನೋಡಿ, ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ಕೇಕೆಲ್ಲ ತಿಂದ್ಕೊಂಡು ಇವತ್ತಿನ ಸೆಲೆಬ್ರೇಷನ್ ಎಲ್ಲ ಮುಗೀತು. ನಾವೇನು ಜಾಸ್ತಿ ಎಲ್ಲ ಗ್ರ್ಯಾಂಡಾಗೆಲ್ಲ ಮಾಡ್ಕೊಂಡಿರಲಿಲ್ಲ, ಸಿಂಪಲಾಗೇ ಮಾಡೋದು. ನಾವು ವರ್ಷ ವರ್ಷವೂ ಇಷ್ಟೇ, ಏನು ಜಾಸ್ತಿ ಗ್ರ್ಯಾಂಡಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ಹಾಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡೋದು ಆ ಥರ ಏನೂ ಇಲ್ಲ. ಏನಾದರೂ ಕೊಡಬೇಕು ಅಂದರೆ ಕೇಳಿಬಿಟ್ಟೆ, ಇದೇ ಬೇಕಾ ಇಂಥದ್ದು ಬೇಕಾ ಅಂತಲೇ ಕೊಡೋದು. ನೋಡಿ ಇವಾಗ ಫೋಟೋಸ್ ಎಲ್ಲ ಮುಗೀತು, ವೀಡಿಯೋಸ್ ಎಲ್ಲ ಮುಗೀತು, ಸೆಲೆಬ್ರೇಷನ್ ಎಲ್ಲ ಮುಗೀತು. ನಮ್ಮ ಯಜಮಾನ್ರು ನನಗೆ ಏನು ಕೊಡಲ್ವಾ ಅಂತ ನಾನು ಕೇಳಿದೆ, ಆದರೆ ಸರ್ಪ್ರೈಸಾಗಿ ಏನೋ ತಂದಿದ್ದೀನಿ ಅಂತ ಆಮೇಲೆ ಎಲ್ಲ ಹೋದ್ಮೇಲೆ ಕೊಟ್ಟರು. ನೋಡಿ ನನಗೆ ಮೂಗುತಿ ಕೊಟ್ಟಿದ್ದರು, ಚೆನ್ನಾಗಿತ್ತು. ನಾನು ಈ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ತೊಗೊಂಡಿರಲಿಲ್ಲ, ಅವರೇ ತಂದುಕೊಟ್ರು. ನೋಡಿ ಮೂಗುತಿ ಚೆನ್ನಾಗಿದೆ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to my channel. Thank you.